ಕಲ್ಯಾಣ ಕರ್ನಾಟಕ ಹಾಗೂ ವಾಯುವ್ಯ ಕರ್ನಾಟಕಕ್ಕಾಗಿ 300 ಹೊಸ ಬಸ್ಗಳನ್ನು ಖರೀದಿ ಮಾಡಲಾಗುತ್ತಿದೆ. ಇದಕ್ಕಾಗಿ ಸರ್ಕಾರ 134 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದು, ಟೆಂಡರ್ ಪ್ರಕ್ರಿಯೆಯು ಆರಂಭವಾಗಿದೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ.
ಬ್ಯಾಕ್ಲಾಗ್ ಇತ್ತು. ಈಗ 1000 ಜನ ಮೊನ್ನೆ ತಗೊಂಡಿದ್ದಾರೆ, ಒಂದಾಯಿತು. ಅದರಲ್ಲಿ 649 ಜನ, ಆಮೇಲೆ 55 ಬ್ಯಾಕ್ಲಾಗು, 259 ಬ್ಯಾಕ್ಲಾಗು, 1000 ಜನ ಆಯಿತು.
ಹುಬ್ಬಳ್ಳಿಯಲ್ಲಿ ನಿನ್ನೆ ಅವರು ಕಲ್ಯಾಣ ಕರ್ನಾಟಕ ಮತ್ತು ವಾಯುವ್ಯ ಕರ್ನಾಟಕಕ್ಕೆ ಹೊಸದಾಗಿ ಬಸ್ಗಳನ್ನು ನೀಡುವಂತೆ ಹಲವು ಬಾರಿ ಜನರು ಬೇಡಿಕೆ ಇಟ್ಟಿದ್ದಾರೆ.
ಇನ್ನೂ 1000 ಜನಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ.
ಅವರ ಬೇಡಿಕೆಗಳನ್ನು ಸಹಾನುಭೂತಿಯಿಂದಲೇ ಪರಿಶೀಲಿಸಿ ಈಡೇರಿಸಲಾಗುತ್ತಿದೆ.
ಅದು ಯಾವ ಕಾರಣಕ್ಕೂ ಅದು ಯಾಕೆ ಅದನ್ನು ಕರಿಬೇಕಾಗಿತ್ತು, ಕರೀಲಿಲ್ಲ. ಈಗ ಇವ್ರಿಗೇನಾಗಿದೆ, ಪಾಪ 48 ಬಂದವರು ಕೂಡ ಸೆಲೆಕ್ಷನ್ ಆಗಿಲ್ಲ, ಪ್ರೋಸೆಸ್ ಇನ್ನೂ ಮುಗ್ದಿಲ್ಲ.
ಇದಲ್ಲದೆ ಸಾರಿಗೆ ಇಲಾಖೆಗೆ ಈಗಾಗಲೇ 1,000 ಮಂದಿಯನ್ನು ನೇಮಕ ಮಾಡಲಾಗಿದ್ದು, ಇನ್ನೂ 1,000 ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಲು ಸರ್ಕಾರ ನಿರ್ಧರಿಸಿದೆ ಎಂದರು.
ಆಮೇಲೆ ನನಗೆ ಎಚ್.ಕೆ. ಪಾಟೀಲರು ಫೋನ್ ಮಾಡಿದ್ರು, ಆಮೇಲೆ ನಮ್ಮ ರೆಡ್ಡಿಯವರು ಫೋನ್ ಮಾಡಿದರು, ನಮ್ಮ ಕೇಂದ್ರದ ಮಂತ್ರಿಗಳು ಕೂಡ
ಪ್ರಸಕ್ತ ಸಾರಿಗೆ ಇಲಾಖೆಗೆ 1,500 ಚಾಲಕರ ಅಗತ್ಯವಿದೆ.
ಜೋಶಿ ಅವರು ಕೂಡ ಫೋನ್ ಮಾಡಿದರು.
ಈ ಹುದ್ದೆಗಳನ್ನು ಭರ್ತಿ ಮಾಡಲು ಸಹ ಸರ್ಕಾರ ಚಿಂತನೆ ನಡೆಸಿದೆ.
ನಾನು ಹೇಳಿದೆ, ಈಗ
ಪ್ರಸಕ್ತ 8,000 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯು ಪ್ರಗತಿಯಲ್ಲಿದ್ದು, 1,000 ಅಭ್ಯರ್ಥಿಗಳನ್ನು ಅನುಕಂಪದ ಆಧಾರದ ಮೇಲೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ.
ಏನೊಂದು 1000 ಆಗಿದೆ, ಇನ್ನೂ 1000 ಅನುಮತಿ ಕೊಟ್ಟಿದೆ. ಸ್ವಲ್ಪ ಲೀಗಲ್ ಒಪಿನಿಯನ್ ತಗೊಂಡು ಈಗ ಯಾರು ಅಭ್ಯರ್ಥಿಗಳು ಈ ಥರ ಬಂದಿತ್ತಲ್ಲ, ಸೆಲೆಕ್ಷನ್ ಆಗಿರುತ್ತಲ್ಲ ಡ್ರೈವಿಂಗ್ ಟೆಸ್ಟ್, ಈಗೇನು ರಿಟರ್ನ್ ಎಕ್ಸಾಮ್ ಏನಿರಲ್ಲ, ಕಂಡಕ್ಟ್ ಮಾತ್ರ ರಿಟರ್ನ್ ಎಕ್ಸಾಮ್ ಇರುತ್ತೆ.
2019ರಿಂದ 2023ರ ಅವಧಿಯಲ್ಲಿ ಸಾರಿಗೆ ಇಲಾಖೆಯಲ್ಲಿ 14,000 ಮಂದಿ ನಿವೃತ್ತರಾಗಿದ್ದರು. ಈ ಅವಧಿಯಲ್ಲಿ ಯಾವುದೇ ನೇಮಕಾತಿ ನಡೆದಿರಲಿಲ್ಲ.
ಅದರಲ್ಲಿ ಇರ್ತಕ್ಕಂಥವ್ರನ್ನೇ ತಗೋಬೇಕು ಅಂತ ನಾನು, ನಮ್ಮ ಸೆಕ್ರೆಟರಿ ಅವರು ಎಲ್ಲ ಕೂಡ ಮಾತಾಡಿ, ಎಚ್.ಕೆ.
ಇದೀಗ ಆ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ ಎಂದು ಅವರು ಹೇಳಿದರು.
ಪಾಟೀಲರು ಇದ್ದರು ಮೀಟಿಂಗಲ್ಲಿ, ಅವರ ಲಾ ಸೆಕ್ರೆಟರಿನೂ ಕೂಡ ಕರೆಸಿ ಎಲ್ಲ ಮಾತಾಡಿದ್ದೀವಿ. ನಮಗೂ ಕ್ರೂ ಬೇಕು. ಆಮೇಲೆ ನಮ್ಮ ಹತ್ರ ಎಷ್ಟು ಈಗ ನಮಗೆ ಡ್ರೈವರ್ಸು ಶಾರ್ಟೇಜ್ ಇದೆ ಅಂತ ನಮ್ಮ MD ಅವರು ಕೇಳಿದೆ. MD ಅವರು 1500 ಜನ ಬೇಕು ಅಂತಲೂ ಹೇಳಿದ್ದಾರೆ. ಅದನ್ನೆಲ್ಲ ಕೂಡ ರಿಪೋರ್ಟ್ ತರಿಸ್ಕೊಂಡಿದ್ದೀನಿ. ತರಿಸ್ಕೊಂಡು ಸ್ವಲ್ಪ ಆದಷ್ಟು ಬೇಗ ಅವ್ರನ್ನ ಈ ಲಿಸ್ಟಲ್ಲೇ ಸೇರಿಸೋದಕ್ಕೆ ನಾನಂತೂ ಮಾಡಬೇಕು ಅಂತಲೇ ನಂದು ಸ್ವಲ್ಪ ಲೀಗಲ್ ಹರ್ಡಲ್ಸ್ ಇರುತ್ತಲ್ಲ, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಮಾಡಿ. ನಾನು ಬಂದ ಮೇಲೆ 9000 ಜನ ರಿಕ್ರೂಟ್ಮೆಂಟ್ ಆಯಿತು. ಅಂದರೆ ಇನ್ನೊಂದು 1000 ಇದೆ ಇದರಲ್ಲಿ, ಅಂದರೆ ಈಗ 8000 ಆಗಿದೆ. ಆಮೇಲೆ ನಾನು ಬಂದ ಮೇಲೆ 1000 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀನಿ. ಎಷ್ಟೋ ವರ್ಷ ನಿಲ್ಲಿಸ್ಬಿಟ್ಟಿದ್ರು. ಆಮೇಲೆ ಒಟ್ಟು ಈಗ 9000 ಜನ ರಿಕ್ರೂಟ್ಮೆಂಟ್ ಆಗಿದೆ. 8000 ರಿಕ್ರೂಟ್ಮೆಂಟು, 1000 ಅನುಕಂಪದ ಆಧಾರದ ಮೇಲೆ.